ಇನ್ನೊಂದು ಸಿಂಧೂರ್ ಲಕ್ಷ್ಮಣನು ನಮ್ಮಲ್ಲಿ ಅದಾರ, ಅವ್ರು ರಮೇಶ್ ಜಾರಕಿಹೊಳಿ. ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಜಾತಿಯೊಳಗೆ ಒಬ್ಬೊಬ್ರು ತಗೊಂಡು ಹೊಸ ನಾಟಕ ಕಟ್ಟಬೇಕನ್ನಂತ ಚಿಂತನೆ ಇವತ್ತು ರಾಜ್ಯದಲ್ಲಿ ಬಂದಿದೆ. ನಮ್ಮ ಈಶ್ವರಪ್ಪನವ್ರಿಗೆ ಏನೋ ಅನ್ಯಾಯ ಆಗಿರ್ಬೋದು, ನಾವೇನು ಬಿಟ್ಟು ಕೊಡೋ ಮಕ್ಕಳಲ್ಲ. ಈಗ ನಾವೆಲ್ಲ ವಿಚಾರ ಮಾಡೋಣ, ಸಿದ್ದರಾಮಯ್ಯ ನಂತರ ಯಾರಪ್ಪ ಕರ್ನಾಟಕಕ್ಕಂದ್ರೆ ಈಶ್ವರಪ್ಪನವ್ರು ಬಿಟ್ರೆ ಮತ್ತಾರೂ ಇಲ್ಲ. ಅವ್ರಿಗೆ ಅನ್ಯಾಯ ಮಾಡ್ಯಾರ, ಯಾರು ಮಾಡ್ಯಾರ ಎಲ್ಲ ನಿಮಗೂ ಬರ್ತದೆ, ನಮಗೂ ಬರ್ತದೆ. ಅವ್ರನ್ನ ವಾಪಸ್ ನಾವು ಕರ್ಕೊಂಡು ಹೋಗ್ತೀವಿ. ಒಂದ್ ವೇಳೆ ನಾವು ತ್ಯಾಗ ಮಾಡೋದು ಆಯ್ತು ಅಂದ್ರೆ ಸಹ ಈಶ್ವರಪ್ಪನವ್ರು ಮುಖ್ಯಮಂತ್ರಿ ಮಾಡೋ ನಾವು ಬಿಡುದಿಲ್ಲ. ಯಾಕೆ ಇದನ್ನ ಮಾತು ಹೇಳ್ತಾ ಇದ್ದೇನೆಂದ್ರೆ, ಒಂದೇ ಮಾತು ಪ್ರಧಾನಮಂತ್ರಿಗಳು ಹೇಳಿದ್ರೆ ಅವ್ರು ವಿಧಾನಸಭಾ ಬಿಟ್ಕೊಟ್ರು. ಅವರೆಂದು ಪಕ್ಷಕ್ಕೆ ದ್ರೋಹ ಮಾಡಲಿಲ್ಲ, ಯಾರಿಗೂ ದ್ರೋಹ ಮಾಡಲಿಲ್ಲ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ರು, ಅವಾಗೂ ಅವ್ರಿಗೆ ತೊಂದರೆ ಕೊಟ್ಟರು. ಮ್ಯಾಗಿನವ್ರು ಹೇಳ್ಯಾರ, ಅದನ್ನ ಕೈ ಬಿಟ್ರು. ಇನ್ನು ಮ್ಯಾಗ ನಾ ಈಶ್ವರಪ್ಪನ ಸಾಹೇಬ್ರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಜೊತೆಗೆ ವೀರರಾಯಣ ಕಿತ್ತೂರು ಚೆನ್ನಮ್ಮನ ವಂಶಧರಾದಂಥ ನಾವು ಗಟ್ಟಿಯಾಗಿ ನಿಮ್ಮ ಹಿಂದಿರ್ತೀವಿ ಅನ್ನೋ ಮಾತನ್ನ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಬಂದ್ರೆ ನಾವೆಲ್ಲ ಒಂದಾಗ್ಬೇಕ್ರಿ. ಇದು ಕೇಸರಿ ಜೆಂಡಾ ಏನೈತಲ್ಲ, ಇದು ನನಗೆ ಈಶ್ವರಪ್ಪನವ್ರಿಗೆ ಧರ್ಮ ವಿರೋಧಿಗಳ ವಿರುದ್ಧ ಹೋರಾಡಲಿಕ್ಕೆ ಖಡ್ಗವನ್ನ ಇವತ್ತು ಕೊಟ್ಟಿರಿ. ನಾವು ಗಟ್ಟಿಯಾಗಿ ಉಳಿತೀವಿ. ನಾವೇನು ಮ್ಯಾಲ ಮೇಲೆ ಚೇಂಜ್ ಆಗೋ ಗಿರಾಕಿಗಳಲ್ಲ. ಚೇಂಜ್ ಆಗ್ಲಾರ್ದಕ್ಕೇ ನಮ್ಗೆ ಇಟ್ಟಲ್ಲ. ಯಾರು ಹಿಂದೂ ಪರವಾಗಿ ಮಾತಾಡ್ತಾರಲ್ಲ ಅವ್ರು ಟಾರ್ಗೆಟ್ ಆಗ್ಲಕತ್ತಾರ ಕರ್ನಾಟಕದಾಗ. ಯಾರು ಅಡ್ಜಸ್ಟ್ಮೆಂಟ್ ಅದಾರಲ್ಲ ಅವ್ರ ಅನುಭವಿಸ್ಲಕತ್ತಾರ. ನಾ ಬಂದಾಗ ನಾ ಮುಖ್ಯಮಂತ್ರಿ, ನೀ ಬಂದಾಗ ನೀ ಮುಖ್ಯಮಂತ್ರಿ, ನಿನ್ನ ವಿರುದ್ಧ ವೀಕ್ ಕ್ಯಾಂಡಿಡೇಟ, ನನ್ನ ವಿರುದ್ಧ ವೀಕ್ ಕ್ಯಾಂಡಿಡೇಟ, ಇಬ್ರು ಮಕ್ಕಳ ಆರಿಸಿ ಬಂದು ಬರೇ ಸುಮ್ಮ ಪಾದಯಾತ್ರೆ ಮಾಡೋದು ಬೋಗಸ್ ಪಾದಯಾತ್ರೆ. ವಿಧಾನಸಭೆ ತೀವ್ರವಾಗಿ ಖಂಡಿಸುತ್ತೇನೆ ಅಂದರು. ಅವ್ರು ಬಂದು ಹಲಿಕೆ ಸೋತಾಡ್ಯಾರ. ನಾವು ಈಶ್ವರಪ್ಪನವ್ರು ಹಂಗೆ ಮಾಡೇ ಇಲ್ಲ. ಸಿದ್ದರಾಮಯ್ಯನವ್ರದ್ದು ವಿಧಾನಸಭೆ ಅವ್ರನ್ನೆಂದೂ ಭೇಟಿನೇ ಆಗಿಲ್ಲ ನಾವು. ಅವ್ರಿಗೆ ನಾವು ಭೇಟಿ ಆಗೋದಿಲ್ಲಪ್ಪ ಅಂದ್ರೆ ವಿಧಾನಸಭೆ ಒಳಗೆ. ಉಳ್ಕಿದವ್ರು ಯಾರಿಗೂ ಭೇಟಿ ಆಗ್ಲಾರ್ದನೆ ನಮ್ಮ ಹಿಂದುತ್ವದ ಸಲುವಾಗಿ ನಮ್ಮ ಸಮಾಜ ಇವತ್ತು ನೋಡಿ, ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ನಮ್ಮ ಸಮುದಾಯಕ್ಕೂ ಒಂದೇ ಬರೇ ಪಂಚಮಸಾಲಿ ಅಲ್ಲ, ಆದಿ ಬಣಜಿಗ, ಪಂಚಮ, ಕೂಡುವ ಕಲಿಗ, ಏನು ಟೂ ಎ ನಾವು ಟಚ್ ಮಾಡಿ.